ಪ್ರತಿಯೊಂದು ಸಿನಿಮಾಯಿಂದ, ನಿಮ್ಮ ನಿರ್ದೇಶನದಿಂದ, ನಿಮ್ಮ ನಟನೆಯಿಂದ ನಿಜವಾಗ್ಲೂ ನೀವಿವತ್ತು ಬಂದು ನಮ್ಮ ಪ್ರೀ ರಿಲೀಸ್ ಇವೆಂಟಲ್ಲಿ ಭಾಗಿಯಾಗಿರೋದು, ಆ ವಿಚಾರನ ಸರ್ ನಾನು ಸಿಕ್ಕಾಪಟ್ಟೆ ಇಷ್ಟಪಟ್ಟೆ ಸರ್. ಬಟ್ ನೀವು ತುಂಬ ದೊಡ್ಡ ಸ್ಫೂರ್ತಿ ಸರ್. ಯಾಕಂದರೆ ನಮ್ಮ ತನವನ್ನು ನಾವು ಎಲ್ಲರ ಮಧ್ಯನೂ ಕಳ್ಕೊಂಡ್ಬಿಡ್ಬೋದು, ಆದರೆ ನಿಮ್ಮನ್ನು ನೋಡಿದ್ರೆ ನಮ್ಮ ತನವನ್ನು ನಾವು ಉಳಿಸ್ಕೊಂಡ್ರೆ ಮಾತ್ರ ಉತ್ತುಂಗಕ್ಕೆ ಹೋಗೋಕ್ಕೆ ಸಾಧ್ಯ ಅಂತ ತಿಳಿಸ್ಕೊಟ್ಟಿದ್ದೀರಾ. Thank you so much sir. ನನಗೆ ಇವರ ಟ್ರೂ ಟ್ರೂ ಇನ್ಸ್ಪಿರೇಷನ್. ನಿಮ್ಮ ಮಾತಾಗಿರಲಿ ಅಥವಾ ನಿಮ್ಮ ಬರವಣಿಗೆ ಆಗಿರಲಿ, ಮತ್ತೊಂದು ಉಪ್ಪಿ ಸರ್ ಯಾವತ್ತೂ ಎಲ್ಲೂ ಕೂಡ ಮತ್ತೆ ಹುಟ್ಟು ಬರೋಕ್ಕಾಗಲ್ಲ. So you're an icon. And Indrajit Lankesh sir, thank you so much. First ನಮಗೆ ಐಶ್ವರ್ಯ ಅಂತ ಒಂದು ಐಕಾನಿಕ್ ಮೂವಿ ಕೊಟ್ರಿ, ಇವಾಗ ನಮಗೆ ಗೌರಿ ಅಂತ ನನಗೊಂದು ವೇದಿಕೆ ಹಾಕಿದ್ದೀರಾ, ನನಗೊಂದು ರೆಡ್ ಕಾರ್ಪೆಟ್ ಹಾಕಿಕೊಟ್ಟಿದ್ದೀರಾ ನೀವು. ನಾನು ಇದನ್ನು ನನ್ನ ಕರ್ತವ್ಯವನ್ನು, ನನ್ನ ಜವಾಬ್ದಾರಿಯನ್ನು ನಿರ್ವಹಿಸಿದ್ದೀನಿ ಅಂತ ಭಾವಿಸ್ತೀನಿ. I hope I make you proud and I hope everyone, ನೀವೆಲ್ಲರೂ ಬಂದು ಆಗಸ್ಟ್ 15 ನಮ್ಮ ಸಿನಿಮಾನ ಚಿತ್ರಮಂದಿರಗಳಲ್ಲಿ ಟಿಕೆಟ್ ತಗೊಂಡು ನೋಡಿ ಖುಷಿಪಟ್ಟು ಇಷ್ಟಪಟ್ಟು ಇನ್ನಷ್ಟು ಪ್ರೀತಿ ಪ್ರೋತ್ಸಾಹ ಕೊಟ್ಟು ನಮ್ಮಂಥ ಯುವಕರ ಹೊಸಬರ ಬೆನ್ತಟ್ಟಿ ನಮ್ಮನ್ನು ಬೆಳೆಸ್ತೀರಾ, ನಮ್ಮ ಕನ್ನಡ ಚಿತ್ರರಂಗವನ್ನು ಇನ್ನೂ ಮುಂದೆ ಕರ್ಕೊಂಡು ಹೋಗ್ತೀರಾ ಅಂತ ಒಂದು ಅಪೇಕ್ಷೆಯಿಂದ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಬಂದು ನೋಡಿ ಅಂತ. ಆಲ್ರೆಡಿ ಟೈಮ್ ಬರುತ್ತೆ ಅನ್ನೋ ನಮ್ಮ ಹಾಡಿಗೆ ತುಂಬ ಪ್ರೀತಿ ಕೊಟ್ಟಿದ್ದೀರಾ, ಧೂಳೆಪ್ಸವ ಅನ್ನೋ ಹಾಡಿಗೆ ಪ್ರೀತಿ ಕೊಟ್ಟಿದ್ದೀರಾ. ಹಾಗೆ ನಮ್ಮ ಟ್ರೇಲರ್ ಕೂಡ ಈಗ ಕೆಲವು ಅವರ್ಸ್ಗಳ ಹಿಂದೆ 1 ಮಿಲಿಯನ್ ವ್ಯೂಸ್ ಆಗಿದೆ. So thank you so much. ತುಂಬ ಖುಷಿ ಆಗ್ತಿದೆ. ಖುಷಿ ಅನ್ನೋದಕ್ಕಿಂತ ತುಂಬ ನೆಮ್ಮದಿ ಆಗ್ತಿದೆ. ಅಂತರಾಳದಲ್ಲಿ ಒಂಥರ ಪೀಸ್ ಇದೆ, ಯಾಕಂದರೆ ನಾನು ಅಂದ್ಕೊಂಡಿದ್ದೆಲ್ಲ ನೆರವೇರಿದೆ. ಸೊ ಪ್ರತಿಯೊಬ್ಬರಿಗೂ, ತಂತ್ರಜ್ಞರಿಗೆ, ನನ್ನ ಗೌರಿ ಚಿತ್ರದ ತಾರಾಗಣಕ್ಕೆ thank you so much. And ಕೊನೆಯದಾಗಿ ಮಾಧ್ಯಮದವರು, ನಿಮಗೆ ನಾನು ಎಷ್ಟೇ thank you ಹೇಳಿದ್ರು ಸಾಲಲ್ಲ, ಎಷ್ಟೇ ಚಿರಋಣಿ ಆಗಿದ್ರು ಸಾಲಲ್ಲ. ಯಾಕಂದರೆ ನಿಮ್ಮಿಂದನೇ ಇವತ್ತು ನಾನು ಪ್ರತಿಯೊಬ್ಬರ ಮನೇಲೂ ತಲುಪಿದ್ದೀನಿ. So thank you so much.
ಎಲ್ರಿಗೂ ನಮಸ್ಕಾರ. ತುಂಬಾ ಖುಷಿ. ಆಗಸ್ಟ್ 15ನೇ ತಾರೀಕು ನಮ್ಮ ಗೌರಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಮ್ಮ ಇಡೀ ಕನ್ನಡ ಸಿನಿಮಾ ಇಂಡಸ್ಟ್ರಿ ನಮಗೆ ಅಷ್ಟೊಂದು ಸಪೋರ್ಟ್ ಕೊಟ್ಟಿದ್ದಾರೆ, ನಮ್ಮ ಕನ್ನಡ ಜನರು ನಮಗೆ ಸಪೋರ್ಟ್ ಕೊಟ್ಟಿದ್ದಾರೆ. ಇದಕ್ಕಿಂತ ಜಾಸ್ತಿ ನಾನೇನು ಕೇಳಕ್ಕಾಗಲ್ಲ. ಇದು ತುಂಬಾ ಗ್ರೇಟ್ ನನಗೆ. ಇವತ್ತು ನನ್ನ ಮೋಸ್ಟ್ ಫೇವ್ರೇಟ್ ಡೈರೆಕ್ಟರ್ ನಮ್ಮ ಅಪ್ಪಾಜಿ ಹಾಗೂ ನನ್ನ definitely most favourite director ನಮ್ಮ ಉಪ್ಪಿ ಸರ್, ನಮ್ಮ the two most favourite directors ನನಗೆ ನನ್ನ ಮುಂದೆ ಇರೋದು. ನನಗೆ I feel great. Uppi sir ಅವ್ರ ಸಿನಿಮಾಗಳನ್ನ ನೋಡಿ ಇನ್ನೂ ರಿಕವರ್ ಆಗಿಲ್ಲ, ಅಷ್ಟು ಮೈಂಡ್ ಬ್ಲೋಯಿಂಗ್ ಇರ್ತಿದೆ. ಸರ್ ಜೊತೆ ಒಂದೆರಡು ಮಾತಾಡಿದ್ರೆ ನನಗೆ ಆ ಎಕ್ಸ್ಪೀರಿಯನ್ಸ್ ತುಂಬ ಗ್ರೇಟ್ ಅನ್ಸುತ್ತೆ. ಇವತ್ತು ನಮ್ಮ ಸಿನಿಮಾಗೆ ಬಂದು ಪ್ರಮೋಷನ್ ಮಾಡ್ತಾ ತುಂಬ ಖುಷಿ ಆಗ್ತಾ ಇದೆ. ಅವರೆಲ್ಲ ಸಿನಿಮಾ ಫ್ಯಾನ್ ನಾನು. ಸೊ thank you sir ಇವತ್ತು ಬಂದಿರೋದಕ್ಕೆ. Thank you so much.
ದಯವಿಟ್ಟು ಎಲ್ಲರೂ ನಮ್ಮ ಗೌರಿ ಸಿನಿಮಾ ನೋಡಿ. ನಾನು ಸಾನ್ಯ ಅವ್ರು ಹೊಸ ಕಲಾವಿದರು, ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಕೇಳಕ್ಕೆ ಬಂದಿದ್ದೀವಿ. Thank you so much. Janhvi ma'am ಅವ್ರಿಗೊಂದು ಒಂದ್ಸಲ ಜೋರಾಗಿ ಚಪ್ಪಾಳೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.